ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ನಾವು ಶಿವಪುರಾಣದಲ್ಲಿ ನಾವು ಕಥೆಯನ್ನ ಕೇಳ್ಕೊಂಡು ಬಂದಿದ್ದೀವಿ. ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ಪಾರ್ವತಿ ಬಹಳ ವರ್ಷಗಳು ಅಥವಾ ಬಹಳ ಜನ್ಮಗಳು ತಪಸ್ಸನ್ನ ಮಾಡ್ತು ಅಂತ ನಾವು ಕೇಳಿದ್ದೀವಿ. ಅಂದಾಗ ಯಾವಾಗ ಪಾರ್ವತಿ ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ಹೇಗೆ ತಪಸ್ಸನ್ನ ಮಾಡಿ ಮಾಡಿ ಮಾಡಿ, ಆದರೆ ಶಿವ ಅವರನ್ನ ತಪಸ್ಸನ್ನ ಮಾಡಿದ ತಕ್ಷಣನೇ ತನ್ನವರನ್ನಾಗಿ ಸ್ವೀಕಾರ ಮಾಡಲಿಲ್ಲ. ಅವರನ್ನ ಪರೀಕ್ಷೆಗಳನ್ನ ಮಾಡ್ತಾ ಹೋದ್ರು. ಅವ್ರನ್ನ ಪರೀಕ್ಷೆ ಮಾಡ್ತಾ ಪರಿಸ್ಥಿತಿಯಲ್ಲೂ ಸಹ ಶಿವ ಅವ್ರ ಜೊತೆಯಲ್ಲೇ ಇದ್ರು. ಆದ್ರೂ ಸಹ ಅವರನ್ನ ಅವ್ರ ಮೇಲೆ ಪ್ರೀತಿ ಇದ್ರೂ ಸಹ ಅವ್ರನ್ನ ಪರೀಕ್ಷೆಗಳನ್ನ ಮಾಡ್ತಾನೆ ಇದ್ರು. ಹಾಗೆ ಪಾರ್ವತಿ ಏನ್ ಮಾಡ್ತಿತ್ತು ಅಂದ್ರೆ ತಪಸ್ಸನ್ನ ಮಾಡ್ತು, ತಪಸ್ಸನ್ನ ಮಾಡ್ತು, ತ್ಯಾಗವನ್ನ ಮಾಡ್ತು. ಇವತ್ತು ಆ ಪಾರ್ವತಿಯನ್ನ ನಾವು ಆದಿಶಕ್ತಿ ಅಥವಾ ಜಗನ್ಮಾತೆ ಅಥವಾ ಅಷ್ಟಭುಜಧಾರಿ ದುರ್ಗಾ, ಕಾಳಿ ಅಂತ ಏನೆಲ್ಲ ಅನೇಕ ದೇವಿಗಳ ರೂಪದಲ್ಲಿ ನಾವು ಪೂಜೆಯನ್ನ ಮಾಡ್ತಾ ಬಂದಿದ್ದೀವಿ. ಅಂದಾಗ ಆ ದೇವಿಯರೆಲ್ಲ ಎಲ್ಲಿದ್ದಾರೆ ಅಂದಾಗ ಅವರು ಶಿವನನ್ನ ಕುರಿತು ತಪಸ್ ಮಾಡಿ ಯಾವ ಶಕ್ತಿಯನ್ನ ಪ್ರಾಪ್ತಿ ಮಾಡ್ಕೊಂಡ್ರು, ಇದು ಇನ್ನೂ ಯಾರಿಗೂ ಸಹ ಅರಿವಾಗಿಲ್ಲ. ಅಂದಾಗ ಅನ್ಕೊಳ್ತಾರೆ, ನೋಡಿ ಅಲ್ಲೇ ಬಂತು ಶಿವನ ಶಕ್ತಿ ಅಂತ. ಅಂದಾಗ ಈಗ ಒಂದು ಶಕ್ತಿ ಆ ಇಡೀ ಜಗತ್ತನ್ನ ಸೃಷ್ಟಿ ಮಾಡ್ತು ಅಂತ ಹೇಳ್ತಾರೆ. ಅಂದಾಗ ಮತ್ತೆ ಶಿವನ ಶಕ್ತಿ ಅಂತ ಯಾಕೆ ಹೇಳಿದ್ರು? ಅಂದಾಗ ಶಿವ ಶಕ್ತಿ ನೋಡಿ, ಶಿವನಿಂದ ಪಡ್ಕೊಂಡಿರುವಂಥ ಶಕ್ತಿ, ಆ ಶಕ್ತಿಯಿಂದ ನಡೀತಾ ಇರೋದು ಇವತ್ತು ಆ ಒಂದು ಮನುಷ್ಯನ ಜಗತ್ತಿರ್ಬೋದು. ಅದಕ್ಕೋಸ್ಕರವಾಗಿ ನಾವು ಈ ಒಂದು ಕಥೆಯಲ್ಲಿ ತಿಳ್ಕೊಳ್ಳೋದೇನಪ್ಪ ಅಂದ್ರೆ, ಪರಮಾತ್ಮನೇ ಹಾದಿ ಅಂದಾಗ ಅವನ ಅಂತ್ಯ ಇಲ್ಲ, ಸದೈವ ಪರಮಾತ್ಮ ಅವನಿಗೆ ಏನು ಹೇಳಲಾಗುತ್ತೆ ಅಂದಾಗ ಅವನಿಗೆ ಹೇಳ್ತೀವಿ ಸೃಷ್ಟಿಕರ್ತ, ಪರಮಾತ್ಮ, ನಿರಾಕಾರ, ಜಗನ್ನಾಥ, ವಿಶ್ವನಾಥ ಅಂತ ಹೇಳ್ತೀವಿ. ಹಾಗೇನೆ ಪರಮಾತ್ಮನ ಈಗ ಶಿವರಾತ್ರಿ ಏನು ಬರುವಂಥದ್ದಿದೆ, ಈ ಶಿವರಾತ್ರಿಯ ಕುರಿತು ಕೆಲವರು ಶಿವನ ಮಂದಿರಕ್ಕೆ ಈಗಲೇ ಎಲ್ಲವನ್ನ ಮಾಡಿಸ್ತಾ ಹೋಗ್ತೀವಿ. ಏನು ಆ ಶಿವನ ಒಂದು ಮಂದಿರಕ್ಕೆ ಬಣ್ಣವನ್ನ ಒಡ್ಸೋದಿರ್ಬೋದು, ಮತ್ತೆ ಶಿವರಾತ್ರಿ ಹಬ್ಬವನ್ನ ನಾವು ಈ ಥರ ಮಾಡಬೇಕು, ಆ ಥರ ಮಾಡಬೇಕು, 12 ಜ್ಯೋತಿರ್ಲಿಂಗವನ್ನು ಇಡಬೇಕು ಅಂತ ಅನೇಕ ಒಂದು ಆ ಮಂದಿರಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಎಲ್ಲವನ್ನ ಇವತ್ತು ಪ್ಲಾನ್ ಮಾಡ್ತಾ ಇದ್ದಾರೆ. ಆದರೆ ಶಿವರಾತ್ರಿಯನ್ನ ನಾವು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದು ಇದುವರೆಗೂ ಸಹ ಯಾರಿಗೂ ಸಹ ಇದು ಅರಿವಿಲ್ಲ. ಅದಕ್ಕೋಸ್ಕರ ಇವತ್ತಿನ ಕತೆ ಇಷ್ಟ ಆದಲ್ಲಿ ನಾವು ಈ ಒಂದು ಕಥೆಯನ್ನ ಕೇಳಿ ಮತ್ತೆ ನೀವು ಇದನ್ನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಈಗ ಶಿವರಾತ್ರಿಯ ಪ್ರಯುಕ್ತ ನಾವು ಶಿವನ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಪ್ರತಿದಿನ ಇದರ ಒಂದು ಕನೆಕ್ಷನ್ ನಾವು ಪ್ರತಿದಿನ ಒಂದೊಂದು ಕಥೆಯನ್ನ ಕೇಳೋಣ. ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.